ದೇವಸ್ಥಾನಗಳಲ್ಲಿ ಅಲ್ಲಿ ನಡೆಯುವಂಥ ಪ್ರಕ್ರಿಯೆ ಆಗಿರಬಹುದು ಅಥವಾ ಅಲ್ಲಿ ಕೊಡುವಂಥ thirtha ಇತ್ಯಾದಿಗೆ prasada ಆಗಿರಬಹುದು, ಏನು ವಿಶೇಷತೆ ಅಲ್ಲಿ, ಯಾವ ರೀತಿಯಾಗಿ ಮನಸ್ಸಿನ ಮೇಲೆ ಪರಿಣಾಮ ಆಗುತ್ತೆ ಅದು ಅಂತ ಹೇಳಿ. ದೇವಸ್ಥಾನಗಳಿಗೆ ಹೋಗುವಾಗಲೇ ಮಹಾದ್ವಾರದಿಂದ ಹೊರಟಾಗ ಅಲ್ಲಲ್ಲಲ್ಲಿ ಅನೇಕ ಇತ್ತೀಚಿನ ದೇವಸ್ಥಾನಗಳಲ್ಲಿ ಬಹುಶಃ ನೋಡಲಿಕ್ಕೆ ಸಿಗಲಿಕ್ಕಿಲ್ಲ, ಆದರೂ ನಮ್ಮ ಪ್ರಾಚೀನ ದೇವಸ್ಥಾನಗಳಲ್ಲಿ ಅಲ್ಲಲ್ಲಿ ಬೇರೆ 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 ಚಿತ್ರಕಲೆಗಳನ್ನು ಮಾಡಿರ್ತಾರೆ. ಅಂದರೆ ಆ ಚಿತ್ರಕಲೆಗಳೇ ಮನಸ್ಸಿನ ಏಕಾಗ್ರತೆಯನ್ನು ಮೂಡಿಸ್ತಾ ಮೂಡಿಸ್ತಾ ಒಳಗಡೆ ಬರುವಂತೆ, ಅದು ಭಗವಂತನ ದಶಾವತಾರದ ಚಿತ್ರಗಳಾಗಿರಬಹುದು, ಬೇರೆ ಬೇರೆ ಪುರಾಣೋಕ್ತ ಘಟನೆಗಳಾಗಿರಬಹುದು, ಎಲ್ಲವನ್ನೂ ಅಲ್ಲಿ ಕೆತ್ತನೆ ಮಾಡಿ, ಅಂದರೆ ಮನಸ್ಸಿನಲ್ಲಿ ಅದೇ ಧಾರ್ಮಿಕ ವಿಚಾರಗಳಿಂದಲೇ ದೇವರ ಹತ್ತಿರ ಬರುವಂತೆ ಆ ರೀತಿಯಲ್ಲಿ ದೇವಸ್ಥಾನಗಳ ಒಂದು ಶೈಲಿಯನ್ನು, ನಿರ್ಮಾಣದ ಶೈಲಿಯನ್ನು ನಮ್ಮ ಪ್ರಾಚೀನರು ತಿಳಿಸ್ಕೊಟ್ಟದ್ದು. ಒಳಗೆ ಬರ್ತಾ ಇದ್ದ ಹಾಗೆ ದೇವಸ್ಥಾನದಲ್ಲಿ ಈ ಕರ್ಪೂರ ಇರಬಹುದು ಅಥವಾ ಹೂವಿನ ಸುಗಂಧ ಇರಬಹುದು, ಅಲ್ಲಲ್ಲಲ್ಲಿ ಆ ಬರುವಂತಹ ಸುಗಂಧ ಈ ಆಘ್ರಾಣದಿಂದ ಬರುವಂಥದ್ದು, ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಆಗ್ತದೆ ಅನ್ನುವಂಥದ್ದು. ಇನ್ನು ಅಲ್ಲಿ ಘಂಟಾನಾದ ಆಗಿರಬಹುದು, ಆ ಮಂಗಳಾರತಿಯನ್ನು ಮಾಡುವಾಗ ಬಾರಿಸುವಂತಹ ಗಂಟೆ, ನಗಾರಿ ಇತ್ಯಾದಿ ಆಗಿರ್ ಮಂಗಳವಾದ್ಯಗಳಾಗಿರಬಹುದು. ಇನ್ನೆಲ್ಲಿಯೋ ತುಂಬ ಜೋರಾಗಿ ಶಬ್ದಗಳನ್ನು ಕೇಳಿದಾಗ ಹೇಗೆ ಮನಸ್ಸಿಗೆ ಏನೋ ಒಂಥರ ವಿಕಾರ ಆಗಲಿ, ಕರ್ಕಶ ಅಂತ ಕಿವಿಗೆ ಅನಿಸೋದಾಗ್ಲಿ ಆಗ್ತದೋ, ದೇವಸ್ಥಾನದಲ್ಲಿ ಎಷ್ಟು ಜೋರಾಗಿ ಗಂಟೆ ಬಾರಿಸಿದರೂ ಕೂಡ ಮನಸ್ಸಿನ ಏಕಾಗ್ರತೆಗೆ ಏನೂ ಭಂಗ ಬರೋದಿಲ್ಲ. ಇನ್ನೂ ಕೇಳಬೇಕು ಅನ್ನುವಂತೆ ಭಕ್ತಿ ಭಾವ ಮೂಡ್ತದೆ ಮನುಷ್ಯನಲ್ಲಿ. ಯಾಕಂದರೆ ಅದನ್ನು ವೈಜ್ಞಾನಿಕವಾಗಿ ಸೌಂಡ್ ಎನರ್ಜಿ ಅಂತ ಕರೀತಾರೆ. ಇದು ಈ ಶಬ್ದಗಳ ತರಂಗ ಯಾವ ರೀತಿಯಾಗಿ ಬುದ್ಧಿಯ ಮೇಲೆ ಮತ್ತು ಮನಸ್ಸಿನ ಮೇಲೆ ಪರಿಣಾಮ ಆಗ್ತದೆ ಅಂತ. ಮನಸ್ಸು ಆಚೆ ಈಚೆ ಹೋಗ್ತಾ ಇದ್ರೆ ಈ ಘಂಟಾನಾದದಿಂದ ನಮ್ಮ ಮನಸ್ಸು ದೇವರ ಕಡೆಗೆ ಬರಲಿ ಅಂತ ಹೇಳಿ ಈ ದೃಷ್ಟಿಯಿಂದ ಈ ಘಂಟೆಯನ್ನು ಬಾರಿಸುವಂಥದ್ದು. ಅದರಿಂದ ಒಂದು ಸೌಂಡ್ ಎನರ್ಜಿ ರಿಲೀಸ್ ಆಗ್ತದೆ, ಅದು ಕೂಡ ಮನಸ್ಸಿನ ಮೇಲೆ ಒಳ್ಳೆ ಸಕಾರಾತ್ಮಕವಾದಂತಹ ಒಂದು ವಿಚಾರವನ್ನು ಮೂಡಿಸ್ತದೆ. ಇನ್ನು ಅಲ್ಲಿ ಕೊಡುವಂತಹ thirtha, ತೀರ್ಥದಲ್ಲಿ ಅನೇಕ ಈ ಯಾಲಕ್ಕಿ ಆಗಿರಬಹುದು, ಲವಂಗ ಆಗಿರಬಹುದು, ಕರ್ಪೂರ ಆಗಿರಬಹುದು, ಯಾವುದೇ ವಸ್ತುಗಳನ್ನು ಬಳಸಿದ್ರೂ ಇವತ್ತಿಗೆ ಆಯುರ್ವೇದಿಕ್ಕು ಅಥವಾ ಇದರಲ್ಲೆಲ್ಲ ನೋಡಿದ್ರೆ ಇವುಗಳನ್ನೆಲ್ಲ ವನಸ್ಪತಿಗಳು ಅಂತ ಅವರು ಕನ್ಸಿಡರ್ ಮಾಡಿ ಅದನ್ನು ಔಷಧಿ ರೂಪದಲ್ಲಿ ಕೊಡ್ತಾರೆ. ಹೀಗೆ ದಿನದಲ್ಲಿ ಎರಡು ಬಾರಿ ತೀರ್ಥವನ್ನು ತಗೊಳ್ಳುವಂಥದ್ದು ಅಂತ ಹೇಳ್ತಾರೆ, ಬೆಳಿಗ್ಗೆ ಮತ್ತು ಸಾಯಂಕಾಲ. ಈ ತೀರ್ಥದಿಂದ ನಮ್ಮ ದೇಹದ ಈ ಭಾಗದಿಂದ ಹಿಡಿದು, ಗಂಟಲಿನ ಭಾಗದಿಂದ ಹಿಡಿದು ನಮ್ಮ ದೇಹದ ಎಲ್ಲ ಭಾಗಗಳಿಗೂ ಅಷ್ಟು ಆ ವನಸ್ಪತಿ ಅಂತ ನಾವು ತಗೊಳಿದ್ರು ಶಾಸ್ತ್ರೀಯವಾಗಿ thirtha ಅನ್ನುವಂಥದ್ದು ಎಲ್ಲ ರೀತಿಯಿಂದ ಪರಿಣಾಮ ಮಾಡ್ತದೆ, ದೇಶ ದೇ ನಮ್ಮ ದೇಹದ ಎಲ್ಲ ದೋಷವನ್ನು ನಿವಾರಣೆ ಮಾಡ್ತದೆ ಅಂಥೇಳಿ ಇದು ಆ ತೀರ್ಥದ ಮಹತ್ವ. ಇನ್ನು prasada, ಸಾಮಾನ್ಯವಾಗಿ ನಾವು ಎಲ್ಲಿಯೋ ಯಾರ್ದೋ ಮನೆಗೆ ಅತಿಥಿಗಳಾಗಿ ಹೋದಾಗ ಆಗಿರ್ಬೋದು ಅಥವಾ ಎಲ್ಲೋ ಪ್ರಸಂಗದಲ್ಲಿ ಆಗಿರ್ಬೋದು, ತಿನ್ನುವ ಪದಾರ್ಥ ತೆಳಗೆ ಬಿದ್ದರೆ ಇನ್ನೊಂದು ಬಾರಿ ಅದನ್ನು ಎತ್ತಿ ತಿನ್ನುವಂಥದ್ದು ಯಾರಲ್ಲೂ ಇಲ್ಲ. ಯಾಕಂದರೆ ಅದು ಸ್ವಚ್ಛತೆ ಅಂತ ಅನ್ಸ್ಕೊಳ್ಳಲ್ಲ. ಆದರೆ ದೇವರ prasada ಮಾತ್ರ ಕೈಯಿಂದ ಜಾರಿ ತೆಳಗೆ ಬಿದ್ದರೂ ಕೂಡ ಮನುಷ್ಯ ಅದನ್ನು ಎತ್ತಿ ಮತ್ತೆ ಬಾಯಲ್ಲಿ ಹಾಕೋತಾನೆ. ಇದೊಂದು ಭಾವನಾತ್ಮಕವಾದಂಥ ವಿಚಾರ. ಸಾಮಾನ್ಯವಾಗಿ ಎಲ್ರಿಗೂ ಇದರ ಅನುಭವ ಬಂದಿರ್ತದೆ. ಯಾಕೆ ಈ ರೀತಿಯಾಗಿ ಅಂದರೆ, ಹಾಗೆ ಆ ದೇವಸ್ಥಾನದಲ್ಲಿ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಮುಂದೆ ಬಂದಂತೆಲ್ಲ ಆ ಮನಸ್ಸಿನ ಮೇಲೆ ಆಗುವಂಥ ಪರಿಣಾಮವೇ ಹಾಗೆ. ಮನುಷ್ಯನನ್ನ ಭಾವನಾತ್ಮಕವಾಗಿ ಆ ದೈವಿ ಶಕ್ತಿಗಳು ಅಥವಾ ಆ ದೈವಿ ಅಲೆಗಳು ತಮ್ಮ ಕಡೆಗೆ ಆ ಮನುಷ್ಯನನ್ನು ವಾಲಿಸ್ತದೆ. ಹೀಗಾಗಿ ಅದನ್ನು ತೆಳಗೆ ಬಿದ್ದರೂ ಕೂಡ ನಮಗೆ ಅದರ ಬಗ್ಗೆ ಒಂದು ತಾತ್ಸಾರ ಬರೋದಿಲ್ಲ, ಕಣ್ಣಿಗೆ ಒತ್ಕೊಂಡು ಆ ಪ್ರಸಾದವನ್ನು ತಗೋತೀವಿ. ಹೀಗೆ ಮನುಷ್ಯನ ಭಾವನೆಗಳು ಏನೇ ಇದ್ದರೂ ಕೂಡ ಅದನ್ನು ಈ ದೈವತ್ವ ಅನ್ನುವಂಥದ್ದು ಬದಲಾಯಿಸ್ತದೆ ಅನ್ನೋದಕ್ಕೆ ದೇವಸ್ಥಾನದಲ್ಲಿ ನಡೆಯುವಂಥ ಈ ಸಣ್ಣ ಪುಟ್ಟ ಘಟನೆಗಳು ಕೂಡ ನಮ್ಮ ಕಣ್ಣಿಗೆ ಕಾಣಿಸ್ತದೆ. ಇನ್ನು ಅತೀ ಮುಖ್ಯವಾಗಿ ಅತಿ ಮುಖ್ಯವಾಗಿ ಯಾವುದರಿಂದ ಈ ರೀತಿಯಾದ ಪರಿಣಾಮಗಳಾಗ್ತದೆ, ತೀರ್ಥದಿಂದ ಆಗಿರಬಹುದು, ಘಂಟಾನಾದದಿಂದ ಆಗಿರಬಹುದು, ಅಥವಾ ಅಲ್ಲಿ ಬೀರುವಂತಹ ಸುಗಂಧದಿಂದ ಆಗಿರಬಹುದು, ಈ ಎಲ್ಲ ವಿಚಾರಗಳು ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಪರಿಣಾಮವನ್ನು ಬೀರ್ತವೆ ಅಂತಂದರೆ ಗರ್ಭಗುಡಿಯಲ್ಲಿ ಇರುವಂತಹ ಆ ದೇವರ ಸಾನ್ನಿಧ್ಯ. ಆ ಈ ತಂತ್ರಸಾರ ಇತ್ಯಾದಿ ಗ್ರಂಥಗಳನ್ನು ನೋಡಿದಾಗ ಇದಕ್ಕಾಗಿಯೇ ಒಂದು ಶಾಸ್ತ್ರ, ಅದಕ್ಕಾಗಿಯೇ ಒಂದು ನಿರ್ಮಾಣದ ಕಲೆ ಇದೆ. ಯಾವ ರೀತಿಯಾಗಿ ಪ್ರತಿಮೆಯನ್ನು ಅಲ್ಲಿ ಸ್ಥಾಪನೆ ಮಾಡಬೇಕು, ಗರ್ಭಗುಡಿಯ ನಿರ್ಮಾಣ ಹೇಗೆ, ಅದಕ್ಕಾಗಿಯೇ ಗರ್ಭಗುಡಿ ಮೂರು ಕಡೆಯಿಂದ ಮುಚ್ಚಿರ್ತಾರೆ, ಮುಂದ್ಗಡೆ ಮಾತ್ರ ಆ ಮುಂಭಾಗ ಮಾತ್ರ ದರ್ಶನಕ್ಕಾಗಿ ತೆಗೆದಿರ್ತಾರೆ. ಅಲ್ಲಿರುವಂಥ ಎನರ್ಜಿ ಅಥವಾ ಆ ದೈವತ್ವದ ಒಂದು ಅಲೆಗಳೇನಿದೆ, ಈ ಪ್ರತಿಮೆಯನ್ನು ಸ್ಥಾಪಿಸುವಕ್ಕೂ ಮುಂಚೆ ಅಲ್ಲಿ ಅನೇಕ ವಿಧಿವಿಧಾನಗಳನ್ನು ಹೇಳ್ತಾರೆ. ತಾಮ್ರದ ಶಾಸನಗಳಲ್ಲಿ, ಪತ್ರಗಳಲ್ಲಿ ಅನೇಕ ವೇದ ಮಂತ್ರಗಳಾಗಿರಬಹುದು ಮತ್ತು ಯಾವ ದೇವರನ್ನು ಅಲ್ಲಿ ಸ್ಥಾಪನೆ ಮಾಡುವವರಿದ್ದಾರೆ ಅಥವಾ ದೇವಿಯ ಸ್ಥಾಪನೆಯನ್ನು ಮಾಡುವವರಿದ್ದಾರೆ, ಅವರಿಗೆ ಸಂಬಂಧಿಸಿದ ಎಲ್ಲ ಮಂತ್ರಗಳನ್ನು ಆ ಶಾಸನಗಳ ಮೇಲೆ, ತಾಮ್ರದ ಪತ್ರಗಳ ಮೇಲೆ ಬರೆದು ತಳಭಾಗದಲ್ಲಿ ಇಟ್ಟು ಮೇಲೆ ಪ್ರತಿಮೆಯನ್ನು ಸ್ಥಾಪನೆ ಮಾಡುವಂಥ ಪದ್ಧತಿ. ಹೀಗಾಗಿ ವೈಜ್ಞಾನಿಕವಾಗಿ ನೋಡುವುದಾದರೆ ತಾಮ್ರ ಇದು ಆ ಮ್ಯಾಗ್ನೆಟಿಕ್ ವೇವ್ಸ್ ಅಂತ ಏನು ಕರೀತಾರೆ, ಇದನ್ನು ತನ್ನ ಕಡೆಗೆ ಸೆಳೆಯುವಂಥದ್ದು ಅಂಥೇಳಿ, ಆ ಶಕ್ತಿಯನ್ನು ತನ್ನ ಕಡೆಗೆ ಸೆಳೆದುಕೊಳ್ತದೆ ಅಂಥೇಳಿ. ಇದರಿಂದ ನಮ್ಮ ದೇಹದ ಎಲ್ಲ ನೆಗೆಟಿವ್ ಅಥವಾ ನಕಾರಾತ್ಮಕ ಅಲೆಗಳು ಅಂತೇನಿದೆ, ನಕಾರಾತ್ಮಕ ಭಾವನೆಗಳು ಅಂತೇನಿದೆ, ಅದನ್ನು ಬಹಳ ಬೇಗ ಸೆಳೆದುಕೊಳ್ಳುತ್ತದೆ ಅಂತ ಹೇಳಿ. ಹೀಗಾಗಿ ಮನಸ್ಸಿನಲ್ಲಿ ಏನೇ ಕಲುಷಿತ ಭಾವನೆ ಇದ್ದರೂ ಕೂಡ ದೇವಸ್ಥಾನಕ್ಕೆ ಹೋದ ತಕ್ಷಣ ಯಾಕೆ ಮನಸ್ಸು ಬದಲಾಗ್ತದೆ ಅನ್ನೋದಕ್ಕೆ ಈ ಎಲ್ಲ ಕಾರಣಗಳು ಅದಕ್ಕೆ ಹಿನ್ನೆಲೆ ಆಗ್ತದೆ. ಹೀಗಾಗಿ ಮುಖ್ಯವಾಗಿ ಆ ದೇವರ ಸಾನ್ನಿಧ್ಯ ಏನಿದೆ ಅದರಿಂದ ನಮಗೆ ಎಲ್ಲವೂ ಬೇಕು ಅಥವಾ ಇದೆಲ್ಲವೂ ವಿಶೇಷ ಅಂತ ಅನಿಸ್ತಾ ಹೋಗ್ತದೆ. ಹೀಗಾಗಿ ಆ ಗರ್ಭಗುಡಿ ಏನಿದೆ ಅಲ್ಲಿ ಎಲ್ಲರಿಗೂ ಪ್ರವೇಶ ಇರೋದಿಲ್ಲ. ಅದೊಂದು ವಿಶೇಷವಾದಂತಹ ಸ್ಥಳ. ಪ್ರಾಕಾರ ಅಂತ ಹೊರಗಡೆ ಇರ್ತದೆ, ಅಲ್ಲಿ ಸುಮಾರು ಜನ ಪರಿಚಾರಕರಿರ್ತಾರೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ. ಆ ಗರ್ಭಗುಡಿಯಲ್ಲಿ ಪೂಜೆ ಮಾಡುವಂತಹ ಅರ್ಚಕರು ಒಂದಿಬ್ಬರು ಬೆರಳೆಣಿಕೆಯಷ್ಟು ಮಾತ್ರ ಇರ್ತಾರೆ, ಎಲ್ರಿಗೂ ಅಲ್ಲಿ ಪ್ರವೇಶ ಇರೋದಿಲ್ಲ. ಇವತ್ತಿಗೆ ಅನೇಕ ಜನ ಪ್ರಶ್ನೆ ಮಾಡೋದಿದೆ, ಇದು ಯಾಕೆ ಭೇದ ಭಾವ, ದೇವರಲ್ಲಿ ಎಲ್ಲರೂ ಭಕ್ತಿ ಮಾಡ್ತಾರೆ, ಯಾಕೆ ಎಲ್ಲರೂ ಒಳಗೆ ಹೋಗಬಾರ್ದು, ಅವರಷ್ಟೇ ಯಾಕೆ ಹೋಗಬೇಕು ಅಂತ. ತುಂಬ ಲೌಕಿಕವಾಗಿ ನೋಡಿದ್ರೆ ಈ ಪ್ರಶ್ನೆಗಳನ್ನು ಇನ್ನೂ ಅನೇಕ ಸ್ಥಳಗಳಲ್ಲಿ ನಾವು ಮಾಡಬಹುದು. ಒಂದು ಆಸ್ಪತ್ರೆಗೆ ಅಂತ ಹೋದಾಗ ಅಲ್ಲಿ ತುರ್ತು ಚಿಕಿತ್ಸಾ ಘಟಕ ಅಂತಿರ್ತದೆ, ಅಥವಾ ಆಪರೇಷನ್ ಮಾಡುವಂಥ ಒಂದು ಸ್ಥಳ ಅಂತಿರ್ತದೆ. ಆ ಯಾವ ರೋಗಿ ಇದ್ದಾನೆ, ನಾನು ಅವ್ರಿಗೆ ಬೇಕಾದವರು, ನೀನು ಅವ್ರಿಗೆ ಬೇಕಾದವರು ಅಂತ ಎಲ್ಲರನ್ನೂ ಒಳಗೆ ಬಿಡಿ ಅಂತಂದರೆ ಬಿಡೋದಕ್ಕೆ ಸಾಧ್ಯವಾ? ಅಲ್ಲಿ ಹೋಗೋದಕ್ಕೆ ಕೆಲವೊಂದು ನಿಯಮಗಳಿರ್ತದೆ. ಆ ನಿಯಮಗಳಿಗೆ ತಕ್ಕಂತೆ ವೈದ್ಯರು ಹೋಗ್ತಾರೆ, ಅವರಿಗೆ ಕೈಯಲ್ಲಿ ಸಹಾಯ ಮಾಡುವಂಥವ್ರು ಹೋಗ್ತಾರೆ, ಅವರಿಗೆ ಮಾತ್ರ ಪ್ರವೇಶ, ಉಳಿದವರಿಗೆ ಪ್ರವೇಶ ನಿರ್ಬಂಧ ಅಂತ ಎಲ್ಲ ಕಡೆಗೂ ಹಾಕಿರ್ತಾರೆ. ಇದು ಎಲ್ಲ ಕಚೇರಿಗಳಲ್ಲಿ ನೋಡಬಹುದು, ಆಫೀಸ್ಗಳಲ್ಲಿ ನೋಡಬಹುದು, ಎಲ್ರಿಗೂ ಎಲ್ಲ ಕಡೆಗೂ ಪ್ರವೇಶ ಇಲ್ಲ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ದೇವಸ್ಥಾನಗಳಲ್ಲಿ ಬಂದಾಗ ಮಾತ್ರ ನಮ್ಮ ಬುದ್ಧಿಗೆ ಹೊಳೆಯುವಂಥದ್ದು, ಎಲ್ಲರೂ ಭಕ್ತರು ಅಂದಮೇಲೆ ಒಳಗಡೆ ಅವ್ರನ್ನ ಯಾಕೆ ಬಿಡಲ್ಲ, ಇವ್ರನ್ನ ಯಾಕೆ ಬಿಡಲ್ಲ ಅನ್ನುವಂಥ ಒಂದು ಜಿಜ್ಞಾಸೆ ಬರ್ತದೆ. ಹೀಗಾಗಿ ತಿಳಿದುಕೊಳ್ಳುವಂಥ ವಿಚಾರ, ಆ ಅರ್ಚಕರು ತಮ್ಮ ಆಹಾರ ಶುದ್ಧಿ, ತಮ್ಮ ದೈನಂದಿನ ತಮ್ಮ ಚಟುವಟಿಕೆಗಳು ಎಲ್ಲವನ್ನೂ ಕೂಡ ಶಾಸ್ತ್ರೋಕ್ತವಾಗಿ ಅದೇ ನಿರ್ಬಂಧದಲ್ಲಿ ಇದ್ದುಕೊಂಡು ಯಾವ ಚೌಕಟ್ಟನ್ನು ಮೀರದಂತೆ ತಾವು ಆ ಧರ್ಮವನ್ನು ಆಚರಣೆಯನ್ನು ಉಳಿಸ್ಕೊಂಡಿರ್ತಾರೆ. ಹೀಗಾಗಿ ಗರ್ಭಗುಡಿಯಲ್ಲಿ ಪ್ರವೇಶ ಎಲ್ಲರಿಗೂ ಯಾಕೆ ಇರೋದಿಲ್ಲ ಅನ್ಲಿಕ್ಕಾಗಿ ಎಲ್ಲ ಕಡೆಗೂ ಅರ್ಹತೆಗಳು ಇರುವಂತೆ ಗರ್ಭಗುಡಿಯಲ್ಲಿ ದೇವರ ಸಾನ್ನಿಧ್ಯದಲ್ಲಿ ಹೋಗಲಿಕ್ಕೂ ಕೂಡ, ಹತ್ತಿರದಲ್ಲಿ ಹೋಗಲಿಕ್ಕೂ ಕೂಡ ಕೆಲವೊಂದು ಅರ್ಹತೆಗಳಿದೆ. ಆ ಇದ್ದ ಅರ್ಹತೆಗಳಿದ್ದವರಿಗೆ ಮಾತ್ರ ಒಳಗಡೆ ಪ್ರವೇಶ ಅನ್ನುವಂಥದ್ದೇ ಹೊರತು ಇಲ್ಲಿ ಯಾವುದೇ ಭೇದ ಭಾವ ಆಗಲಿ ಪಕ್ಷಪಾತ ಆಗಲಿ ಅಲ್ಲ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.